ಕಾರಣ. ಕಬ್ಬಿಗೆ ಇನ್ನೊಂದು ಹೆಸರು ಇಕ್ಷ್ವಾಕು ಅಂತ. ಕಬ್ಬಿನ ವಿಶೇಷ ಅಂದ್ರೆ ಯಾವ ಗೆಣ್ಣಿನ ಆಚೆ ಈಚೆ ಹೇಗೆ ನೆಟ್ಟರೂ ಅದು ಬೆಳ್ಕೊಳ್ಳುತ್ತೆ, ಅದು ಬೆಳೆಯುತ್ತೆ. ಆದ್ರಿಂದ ಮನುಷ್ಯ
ಅವಬೋಧೆ ಜನಸ್ಯ ಯೇ ಜಾಂಗಲಿಕಾಯಮಾನೆ ಸಂಸಾರಹಾಲಾಹಲಮೋಹಶಾಂತ್ಯೈ.
ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ ವಂದೇ
ಜೈ. ಗೋಮಾತರಂ.
ಆ ಎಲ್ಲ ಯೋಜನೆಗಳಲ್ಲಿ ರತ್ನ ಸದೃಶ್ಯವಾದ ಯೋಜನೆ ಒಂದು ಗೋಮಾತೆಯ ಸಂರಕ್ಷಣೆ, ಆ ಮುಖೇನ ದೇಶದ ಸಂರಕ್ಷಣೆ, ದೇಶದ ಅಸ್ಮಿತೆಯ ಉಳಿವು. ಗೋಮಾತೆಯಲ್ಲಿ ಪೂಜನೀಯ ಎಂತೋ ಹಾಗೆಯೇ ಅದು ಉಪಯುಕ್ತವಾದದ್ದು, ಒಂದು ಜನಜೀವನದ ಸಾಂಸ್ಕೃತಿಕವಾದ ಸಂಬಂಧವನ್ನು ಬೆಳೆಸುವಂತಹ ಮಹಾತಾಯಿ ಅದು, ಅದು ಔಷಧಯುಕ್ತವಾದದ್ದು. ಹೀಗೆ ಎಲ್ಲ ರೀತಿಯ ಅದರ ಬಗೆ ಬಗೆಯ ಸಾಧ್ಯತೆಗಳನ್ನು ಲೋಕಕ್ಕೆ ಸಾದರಪಡಿಸಿದರು. ಯಾವ ದೇಶೀಯ ಗೋ ಸಂಪತ್ತು ಕ್ಷೀಣಿಸುತ್ತಾ ಇತ್ತೋ ಅಂತಹ ಸಂದರ್ಭದಲ್ಲಿ ಅದನ್ನು ರಕ್ಷಿಸುವುದಕ್ಕೆ, ಅದರ ಸೇವೆಯಲ್ಲಿ ಇಡೀ ಸಮಾಜ ನಿರತವಾಗುವುದಕ್ಕೆ ಬೇಕಾಗಿ ಹಲವಾರು ಯೋಜನೆಗಳನ್ನು ಮಾಡಿದರು. ಮಹಾನಂದಿ ಗೋಲೋಕವನ್ನು ನಿರ್ಮಿಸಿದರು. ಬಾನ್ಕುಳಿ ಮಠದಲ್ಲಿ ಗೋಸ್ವರ್ಗವನ್ನು ನಿರ್ಮಿಸಿದರು. ಗೋಸ್ವರ್ಗ ಎಲ್ಲಿದೆ ಅಂತ ಭಾರತದ ಭೂಪಟದಲ್ಲಿ ಕೇಳಿದರೆ ಅದು ಬಾನ್ಕುಳಿ ಮಠದಲ್ಲಿ ಅಂತ ಹೇಳುವ ಒಂದು ಅಪೂರ್ವವಾದ ಅವಕಾಶವನ್ನು, ಸೇವಾ ಭಾಗ್ಯವನ್ನು, ಒಂದು ಕೀರ್ತಿ ಗೌರವಕ್ಕೆ ಸಲ್ಲಬೇಕಾದಂತಹ ಯೋಜನೆಯನ್ನು ನಮ್ಮ ಈ ಬಾನ್ಕುಳಿ ಮಠಕ್ಕೆ ನೀಡಿದರು. ಅದರ ಮುಖೇನ ಇವತ್ತು ಇಲ್ಲಿ ಸುಮಾರು 1000ದಷ್ಟು ಗೋಮಾತೆಗಳು ಸ್ವಚ್ಛಂದವಾಗಿ ಅತ್ಯಂತ ಹಿತವಾದ ಮನಸ್ಸಿನಿಂದ ಓಡಾಡಿಕೊಂಡಿರ್ತವೆ ಅಂತಾದ್ರೆ ಅದಕ್ಕಿಂತ ದೊಡ್ಡ ಭಾಗ್ಯ ಇನ್ನೇನುಂಟು. ಹಾಗಾಗಿ ಇಲ್ಲಿ ಗೋಮಾತೆಯಿಂದಾಗಿ ದೇಶದ ಉದ್ದಗಲದಿಂದ ಸಾವಿರಾರು ಜನ ಪ್ರೇಕ್ಷಕರು ಬರ್ತಾರೆ, ಶಾಲಾ ವಿದ್ಯಾರ್ಥಿಗಳು ಬರ್ತಾರೆ, ಪ್ರವಾಸಕ್ಕೆ ಅಂತ ಬರ್ತಾರೆ. ಇದೊಂದು ಸಿದ್ದಾಪುರ ತಾಲೂಕಿಗೆ ಅತ್ಯಂತ ಹೆಮ್ಮೆ ಮತ್ತು ಗೌರವವನ್ನು ತಂದುಕೊಟ್ಟ ದಿವ್ಯ ಕ್ಷೇತ್ರವಾಯಿತು. ಹಾಗಾಗಿ ಬಾನ್ಕುಳಿ ಮಠದ ಗೋಸ್ವರ್ಗ ಅಂತ ಹೇಳುವಾಗಲೇ ಮನಸ್ಸಿಗೊಂದು ಅಭಿಮಾನ, ಉಲ್ಲಾಸ, ಅಂತಹ ಒಂದು ಅಪೂರ್ವವಾದ ಅವಕಾಶ ಇಲ್ಲಿಗೆ ಸಿಕ್ಕಿದೆ. ಇಷ್ಟರ ಮೇಲೆ ಗುರುಗಳ ಮಾರ್ಗದರ್ಶನದಂತೆ ಕಾರ್ಯನಿರ್ವಹಿಸುವ ಇಲ್ಲಿಯ ಆಡಳಿತ ವ್ಯವಸ್ಥೆ ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಗೋವಿನ ಕುರಿತಾಗಿ ಆಲೆಮನೆ ಹಬ್ಬವನ್ನ ಆಯೋಜಿಸಿದೆ. ಕಳೆದ ಕೆಲವಾರು ವರ್ಷಗಳಿಂದ ಅದನ್ನು ಅವರು ನಿರ್ವಹಿಸಿಕೊಂಡು ಬಂದಿದ್ದಾರೆ. ಆಲೆಮನೆ ಎನ್ನುವುದು ಕೂಡ ಅತ್ಯಂತ ಅಪೂರ್ವವಾದ ಒಂದು ನಮ್ಮ ದೇಶೀಯ ಸಂಸ್ಕೃತಿಯನ್ನು ಬಿಂಬಿಸುವ ಕಾರ್ಯ ಅದು. ಈ ಆಲೆಮನೆಯಿಂದಾಗಿ ಅದು ನೂರಾರು ಕುಟುಂಬಗಳು ಒಟ್ಟಾಗ್ತವೆ, ನೂರಾರು ಮನಸ್ಸುಗಳು ಒಟ್ಟಾಗ್ತವೆ, ನೂರಾರು ಹಳ್ಳಿಗಳು ಒಟ್ಟಾಗ್ತವೆ. ಇದಕ್ಕೆ ಹೇಗೆ ಒಟ್ಟಾಗ್ತವೆ ಅಂತ ಕೇಳಿದ್ರೆ, ಕಬ್ಬು ಅದನ್ನ ಕೊಡಬೇಕು. ಅದು ಇಲ್ಲಿ ಕೋಣಗಳಿದ್ದಾವೆ, ಎತ್ತುಗಳಿದ್ದಾವೆ, ಇವುಗಳಿಂದಾಗಿ ಅದು ತಿರುಗಿಸಿ ರಸವನ್ನ ಪಡಿಲಾಗ್ತದೆ. ಹಾಗೊಂದು ವ್ಯವಸ್ಥೆ ಇದ್ದಿದ್ದು ಮುಂದಿನ ಜನಾಂಗಕ್ಕೆ ಕಾಣಬೇಕು ಅಂತಾದ್ರೆ ಈಗ ಇಂಥಲ್ಲಿಯೇ ಬಂದು ನೋಡಬೇಕು. ಇಲ್ಲದಿದ್ರೆ ಎಲ್ಲವೂ ಯಂತ್ರೋಪಕರಣಗಳಿಂದ ನಡೆಯುವ ಈ ಕಾಲದಲ್ಲಿ ಒಂದೋ ಫೇಸ್ಬುಕ್ ಅಲ್ಲಿ ನೋಡಬೇಕು, ಇಲ್ಲ ಯೂಟ್ಯೂಬ್ ಅಲ್ಲಿ ನೋಡಬೇಕು. ಆದ್ರೆ ಈಗ ಇಂತಹದ್ದನ್ನ ಒಂದು ಪ್ರಾತ್ಯಕ್ಷಿಕವಾಗಿ ನೋಡಬೇಕು, ಪ್ರಾಯೋಗಿಕವಾಗಿ ಅದನ್ನು ಅನುಭವಿಸಬೇಕು ಅಂತಾದ್ರೆ ಇಂತಹ ಕ್ಷೇತ್ರಗಳೇ ಕಾರಣ. ಕಬ್ಬಿಗೆ ಇನ್ನೊಂದು ಹೆಸರು ಇಕ್ಷ್ವಾಕು ಅಂತ. ಕಬ್ಬಿನ ವಿಶೇಷ ಅಂದ್ರೆ ಯಾವ ಗೆಣ್ಣಿನ ಆಚೆ ಈಚೆ ಹೇಗ್ ನೆಟ್ಟರೂ ಅದು ಬೆಳ್ಕೊಳ್ಳುತ್ತೆ, ಅದು ಬೆಳೆಯುತ್ತೆ. ಆದ್ರಿಂದ ಮನುಷ್ಯ ಪ್ರಾಣಿಗಳೊಂದಿಗೆ, ಮನುಷ್ಯ ಪಶುಗಳೊಂದಿಗೆ, ಮನುಷ್ಯ ಇತರ ಜೀವಿಗಳೊಂದಿಗೆ ಒಟ್ಟಾಗಿ ಬೆಳೆದರೆ, ಅವನನ್ನು ಹೇಗೆ ಬಳಸಿದರೆ ಎರಡೂ ಕಡೆಯಿಂದ ಬೆಳೆಯಬಹುದು. ಅಂದ್ರೆ ಸರ್ವತೋಮುಖವಾದ ಅಭಿವೃದ್ಧಿಗೆ ಕಬ್ಬು ಕಾರಣ, ಸರ್ವತೋಮುಖವಾದ ಉಳಿವಿಗೆ ಗೋವು ಕಾರಣ. ಹಾಗಾಗಿ ಉಳಿವು ಮತ್ತು ಬೆಳೆವು ಈ ಎರಡನ್ನೂ ಕೂಡ ಸಮನ್ವಯಿಸಿದಂತಹ ಈ ಗೋವಿನ ಆಲೆಮನೆ ಅತ್ಯಂತ ಯಶಸ್ವಿಯಾಗಬೇಕು. ಇದರಲ್ಲಿ ಇಡೀ ಸಮಾಜ, ಇಡೀ ಸಮಗ್ರವಾದಂತಹ ಮನುಕುಲ ಇದರಲ್ಲಿ ತೊಡಗಿಕೊಳ್ಳಬೇಕು. ಸಿದ್ದಾಪುರ ಸುತ್ತಮುತ್ತಲಿನ ಮತ್ತು ನಮ್ಮ ನಾಡಿನ ಎಲ್ಲ ಜನರು ಈ ನಾಲ್ಕೈದು ದಿನಗಳಲ್ಲಿ ತಂಡೋಪತಂಡವಾಗಿ ಇಲ್ಲಿಗೆ ಬಂದು ಇದರ ಸ್ವಾದವೇನು, ಇದರ ಸ್ವಾದಿಷ್ಟವೇನು, ಇದರ ವಿಶೇಷತೆ ಏನು, ಇದನ್ನು ಮುಂದಿನ ಜನಾಂಗಕ್ಕೆ ತೋರಿಸುವ ಹೊಣೆಗಾರಿಕೆಯನ್ನು ವಹಿಸಬೇಕು. ಸಂಯೋಜಕರು ಕಾರ್ಯಕ್ರಮವನ್ನು ಆಯೋಜಿಸಬಹುದು, ಆದರೆ ಸಮಾಜ ತಾನು ಹೇಗೆ ತೊಡಗಿಕೊಳ್ಳಬೇಕು ಅಂತ ಯೋಚಿಸದೇ ಇದ್ರೆ ಅದು ಉಪಯೋಗ ಆಗಲಾರದು. ಹಾಗಾಗಿ ಸಮಾಜಕ್ಕೆ ಒಂದು ಜವಾಬ್ದಾರಿ ಇದೆ, ನಾಗರಿಕ ಪ್ರಜ್ಞೆ ಇದೆ. ಹಾಗಾಗಿ ಸಿದ್ದಾಪುರ ಮಂಡಲದ, ಸಾಗರ ಮಂಡಲದ, ಕುಮಟಾ ಹೊನ್ನಾವರ ಮಂಡಲದ ಹಲವಾರು ಕಾರ್ಯಕರ್ತರು, ಪದಾಧಿಕಾರಿಗಳು, ಗುರುಬಂಧುಗಳು ಎಲ್ಲರೂ ವಿಶೇಷವಾಗಿ ಹವ್ಯಕ ಮಹಾಮಂಡಲದ ಎಲ್ಲರೂ ಕೂಡ ಈ ಆಲೆಮನೆ ಹಬ್ಬಕ್ಕೆ ಬರಬೇಕು. ಇದರಲ್ಲಿ ಕುಟುಂಬ ಸಮೇತರಾಗಿ ಬರಬೇಕು, ಮಕ್ಕಳನ್ನ ಕರೆದುಕೊಂಡು ಬರಬೇಕು, ಗೃಹಸ್ಥರು ಸಕುಟುಂಬಿಗಳಾಗಿ ಬರಬೇಕು, ಶಾಲಾ ಕಾಲೇಜುಗಳ ಅಧ್ಯಾಪಕರು, ವ್ಯವಸ್ಥಾಪಕರು ಇವರೆಲ್ಲ ತಮ್ಮ ಶಾಲೆಯ ಎಲ್ಲ ಮಕ್ಕಳನ್ನ ಕರ್ಕೊಂಡು ಬರಬೇಕು. ಮುಂದಿನ ಜನಾಂಗಕ್ಕೆ ಭಾರತೀಯ ಸಂಸ್ಕೃತಿಯ ಶ್ರೇಷ್ಠತೆಯನ್ನ ತೋರಿಸುವ ಈ ಮಹೋನ್ನತ ಕಾರ್ಯದಲ್ಲಿ ಕೈ ಜೋಡಿಸಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರನ್ನ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕಾಗಿ ಹೃತ್ಪೂರ್ವಕವಾಗಿ ಅಭಿನಂದಿಸಿ, ವೇದಿಕೆ ಮೇಲೆ ಆಸೀನರಾಗಿರುವ ಗಣ್ಯರಲ್ಲಿ ನನ್ನ ವಿನಂತಿ, ಅನಿವಾರ್ಯ ಕಾರಣಗಳಿಂದ ಸ್ವಲ್ಪ ಮುಂದಕ್ಕೆ ಹೋಗಬೇಕಾಗಿದೆ, ತಾವೆಲ್ಲ ಅಪ್ಪಣೆ ಕೊಡಬೇಕು ಅಂತ ಕೇಳ್ತಾ ನನ್ನ ಈ ಮಾತುಗಳನ್ನು ಶ್ರೀಚರಣಕ್ಕೆ ಅರ್ಪಿಸಿ ತೆರಳುತ್ತೇನೆ. ಹರೇ ರಾಮ್, ನಮಸ್ಕಾರ.
ನಿಜವಾದ ಅತಿಥಿಗಳಾಗಿ ಆಗಮಿಸಿದವರು ಲಕ್ಷ್ಮೀಕಾಂತ್ ಪೈ ಅವರು. ಅವರು ನಮ್ಮ ಈ ಕಾರ್ಯಕ್ರಮ
ಮೊದಲನೇದಾಗಿ ಸನಾತನ ಧರ್ಮಕ್ಕೆ ವಂದಿಸುತ್ತಾ, ನಂತರ ಶ್ರೀ ಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ವಂದಿಸುತ್ತಾ, ಶ್ರೀರಾಮಚಂದ್ರನ ಸನ್ನಿಧಾನದಲ್ಲಿ ಈ ಕ್ಷೇತ್ರದ ಆರಾಧ್ಯ ದೈವನಾದ ರಾಮಚಂದ್ರನನ್ನ ಮನಸ್ಸಿನಲ್ಲಿ ಸ್ಮರಿಸುತ್ತಾ, ನೆರೆದಂಥ ವೇದಿಕೆಯಲ್ಲಿ ನೆರೆದಂಥ ಗಣ್ಯಾತಿ ಗಣ್ಯರನ್ನ ನಮಸ್ಕರಿಸುತ್ತಾ, ಇಲ್ಲಿ ಸೇರಿದ ಮಾತಾ ಭಗೀರಥನನ್ನ ನಮಸ್ಕರಿಸುತ್ತಾ, ನನಗೆ ತಿಳಿದ ಮಟ್ಟಿಗೆ ನನ್ನ ಜ್ಞಾನಕ್ಕೆ ಸೀಮಿತವಾಗಿ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಈ ಭಾನುಕುಳಿ ಮಠದ ಶ್ರೀರಾಮ ಕ್ಷೇತ್ರ ನನಗೆ ಬಹಳ ಹಳೆಯ ಕ್ಷೇತ್ರ. ಈ ಮಠ, ಈ ಗೋಸ್ವರ್ಗ ಆಗುವ ಮುಂಚೆಯೇ ನಾನು ಈ ಮಠದ ಒಂದು ಭಕ್ತರ ಮಂಡಳಿಯಲ್ಲಿ ಸೇರಿಕೊಂಡಿದ್ದೆ. ಅದು ಹೇಗೆ ಅಂತ ಹೇಳಿದರೆ, ಆವಾಗ ಈ ಗೋಸ್ವರ್ಗ ನಿರ್ಮಾಣ ಆಗಲಿಲ್ಲಾಗಿತ್ತು. ಸುಮಾರು ಒಂದು 50 ವರ್ಷದ ಹಿಂದಿನ ಕತೆ. ನನಗೀಗ 69 ವರ್ಷ. ಈ ಭಾನುಕುಳಿ ಮಠದ ಜಮೀನು ನಮ್ಮ ತಂದೆಯವರು ಗದ್ದೆ ಒಂದು 2 ಎಕರೆ ಗದ್ದೆಯನ್ನು ಇಲ್ಲಿ ಮಾಡ್ತಿದ್ರು. ಆ ಸಮಯದಲ್ಲಿ ನಾನು ಈ ಗೋಸ್ವರ್ಗದಲ್ಲಿ ಶ್ರೀ ಮಠದಲ್ಲಿ ವಾಸ್ತವ್ಯ ಕೂಡ ಮಾಡಿದ್ದು ನನಗೆ ಇನ್ನೂ ನೆನಪಿದೆ. ಆವಾಗ ಕನ್ನಳ್ಳಿ ಪುರುಷೋತ್ತಮ ಹೆಗಡೆಯವರು ಇಲ್ಲಿಯ ಮೊಕ್ತೇಸರರಾಗಿದ್ದರು. ನಮ್ಮ ತಂದೆ ಮತ್ತು ಅವರು ಗೆಳೆಯರಾಗಿದ್ದರಿಂದ ನಮ್ಮ ತಂದೆಯವರಿಗೆ ಒಂದು ಹುಚ್ಚು, ಗದ್ದೆ ಮಾಡೋದು. ಎಲ್ಲಾದರೂ ಗದ್ದೆ ಇದೆ ಅಂತ ಹೇಳಿದ್ರೆ ಅದು ಗದ್ದೆ ಮಾಡೋದು, ಅವರಿಗೆ ಗೇಣಿ ಕೊಟ್ಟು ಗದ್ದೆಯನ್ನು ಮಾಡೋ ಒಂದು ಅದೊಂದು ಪರಿಪಾಠ ಅವರಿಗೆ.
ಅವರು ಎಲ್ಲೆಲ್ಲಿ ಗದ್ದೆ ಇದೆ ಅಲ್ಲೆಲ್ಲ ಗದ್ದೆ, ಬಾಳೆಕೊಪ್ಪ ನಮ್ಮ ಸ್ವಂತ ಗದ್ದೆ ಇದೆ, ಇನ್ನಲ್ಲಿ ಬಾಳದ ಬೈಲು, ಅಲ್ಲಿ ಕೆಲವರು ಗದ್ದೆಯನ್ನು ಕೊಡ್ತಿದ್ರು, ನೀವು ಮಾಡೋದಾದ್ರೆ ಮಾಡ್ರಿ ಅಂತೇಳಿ. ಅದೇ ರೀತಿ ಇಲ್ಲಿ ಬಾನ್ಕೋಳಿಯಲ್ಲೂ ಕೂಡ ನಾವು ಗದ್ದೆ ಮಾಡಿದ್ದೇವೆ, ಒಂದು 10 ವರ್ಷ ಮಾಡಿದ್ದೇವೆ ನಿರಂತರವಾಗಿ. ಹೀಗಾಗಿ ಇದೊಂದು ಅವಿನಾಭಾವ ಸಂಬಂಧ ಕೂಡ ನನಗಿದೆ ಈ ಕ್ಷೇತ್ರದ್ದು. ಇನ್ನು ಪ್ರಸ್ತುತವಾಗಿ ಹೇಳುವುದಂತ ಹೇಳಿದ್ರೆ, ಗೋ ಸ್ವರ್ಗವನ್ನು ನಿರ್ಮಾಣ ಮಾಡುವ ಪೂರ್ವದಲ್ಲಿ ನಾವು ಈ ಕ್ಷೇತ್ರವನ್ನ ಆರಿಸಿದಂತ ಶ್ರೀಯುತ ಸ್ವಾಮೀಜಿಯವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು. ರಾಮಚಂದ್ರಾಪುರ ಮಠ ಅಲ್ಲಿ ಗೋಸ್ವರ್ಗದ ಒಂದು ಜಾತ್ರೆನೂ ಆಗಿತ್ತು, ಅಲ್ಲಿ ಕೂಡ ನಾನು ಭಾಗವಹಿಸಿದ್ದೆ. ಆ ನಂತರ ಕ್ರಮೇಣ ಇಲ್ಲಿ ಗೋಸ್ವರ್ಗ ನಮ್ಮ ಕಾಲಬುಡದಲ್ಲೇ ಅದನ್ನು ತಂದುಕೊಟ್ಟಂತ ಶ್ರೀಯುತ ಸ್ವಾಮೀಜಿಯವರಿಗೆ ಅನಂತ ಅನಂತ ನಮಸ್ಕಾರಗಳು. ಪ್ರಸ್ತುತ ನಮ್ಮ ಭಾರತಾದ್ಯಂತ ಈ ಸನಾತನ ಧರ್ಮಕ್ಕೆ ಗೋವು ಎಷ್ಟು ಮುಖ್ಯ ಅನ್ನೋದು ಒಂದು ಸಣ್ಣ ಚಿಕ್ಕ ಉದಾಹರಣೆಯಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮಗೆ ಜನ್ಮ ಕೊಟ್ಟಿದ್ದು ನಮ್ಮ ತಾಯಿ. ಅವಳು ಒಂದು ಸೀಮಿತ ಅವಧಿಯಲ್ಲಿ ನಮಗೆ ಹಾಲನ್ನು ಉಣಿಸ್ತಾಳೆ. ಆದರೆ ಗೋಮಾತೆ ಇದೆಯಲ್ಲ, ಅದು ನಮ್ಮ ಆಜೀವನ ಪರ್ಯಂತ ಹಾಲನ್ನು ಕೊಟ್ಟು ನಮ್ಮನ್ನ ಆಹಾರವಾಗಿ ತನ್ನ ಹಾಲನ್ನು ಧಾರೆ ಎರೆದು ಕಸವನ್ನು ತಿಂದು ರಸವನ್ನು ನಮಗೆ ಕೊಡ್ತಾ ಇರೋ ಗೋಮಾತೆಯನ್ನ ನಾವು ಯಾವ ಕಾಲಕ್ಕೂ ಮರೆತರೆ ನಮ್ಮಷ್ಟು ಕೃತಜ್ಞರು ಯಾರೂ ಇರಲಿಕ್ಕಿಲ್ಲ. ಹೀಗಾಗಿ ಗೋವು ನಮ್ಮ ಭಾರತದ ಒಂದು ಮಾನಬಿಂದು. ಇದರ ಸಂರಕ್ಷಣೆಗಾಗಿ ನಾವು ಇವತ್ತು ಹೋರಾಟ ಮಾಡಬೇಕಾದಂತಹ ಒಂದು ಪರಿಸ್ಥಿತಿ ಬಂತಲ್ಲ, ಇದು ಅತ್ಯಂತ ಖೇದದಾಯಕ ಪರಿಸ್ಥಿತಿ. ಪ್ರತಿಯೊಂದು ಮನೆಯಲ್ಲಿ ಆವಾಗ ಗೋವುಗಳಿದ್ವು. ಕಾರಣಾಂತರಗಳಿಂದ ಈಗ ಗೋ ಸಂತತಿ ಈ ಗೋಶಾಲೆಯಲ್ಲಿ ನಾವು ನೋಡುವಂತಹ ಪರಿಸ್ಥಿತಿ ಬಂತಲ್ಲ, ಅದು ನಿಜವಾಗಿಯೂ ಖೇದದಾಯಕ. ಇನ್ನು ನಾವು ಮುಂದೆ ಏನು ಮಾಡಬಹುದು? ಪ್ರತಿ ಮನೆಯಲ್ಲಿ ನಮಗೆ ದೊಡ್ಡ ದೊಡ್ಡ ಮಟ್ಟ ಸಂಖ್ಯೆಯಲ್ಲಿ ಗೋವು ಸಾಕ್ಲಿಕ್ಕಾಗದೇ ಇದ್ರೂ ಮನೆಯಲ್ಲಿ ಒಂದು ಗೋವನ್ನಾದರೂ ನಾವು ಸಾಕುವ ಒಂದು ಮನಸ್ಸನ್ನ ಇಟ್ಟುಕೊಂಡು ಮನೆಯಲ್ಲಿ ಒಂದು ಗೋವಾದರೂ ನಾವು ಸಾಕ್ಲಿಕ್ಕೆ ಆಗ್ತದೆಯೋ ಅನ್ನುವ ಒಂದು ಮಾನಸಿಕತೆಯನ್ನು ಬೆಳೆಸಿಕೊಳ್ಳೋಣ, ಜನರಿಗೆ ಆ ಬಗ್ಗೆ ಪ್ರೇರಣೆ ಕೊಡೋಣ ಅಂತ ಹೇಳ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ.